ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಇನ್ನೂವರೆಗೂ ಕೂಡ ಇದು ತುಂಬ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಇನ್ನೂವರೆಗೂ ಗೃಹಲಕ್ಷ್ಮಿ ಯೋಜನೆಗೆ ಎಷ್ಟೋ ಜನಕ್ಕೆ ದುಡ್ಡು ಬರ್ತಾ ಇಲ್ಲ. ಹಾಗಾಗಿ ಹೇಗೆ ಹೊಸ ಅರ್ಜಿ ಹಾಕ್ಬೋದು ಮತ್ತು ತಿದ್ದುಪಡಿಗೆ ಯಾವ ರೀತಿ ಅವಕಾಶ ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ವಿಡಿಯೋ ಇದು. ಇದು ಒಂದು ನೀವು ಕೆಲಸ ಮಾಡಿದರೆ ನಿಮ್ಮ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ದುಡ್ಡು ಬಂದು ಬೀಳುತ್ತೆ. ಯಾಕಂದರೆ ತುಂಬ ಒಂದು ಕಾರ್ಡ್ಗಳಿಗೆ ಇನ್ನೂ ಕೂಡ ದುಡ್ಡು ಬರ್ತಾ ಇಲ್ಲ. ಹಾಗಾದರೆ ತಕ್ಷಣ ಈ ಒಂದು ಕೇಂದ್ರವನ್ನು ಸಂಪರ್ಕಿಸಿ. ಅರ್ಹ ಫಲಾನುಭವಿಗಳು ಈ ಯೋಜನೆಯ ಲಾಭವನ್ನು ಪಡೆಯಬಹುದು. ಯಾವ ರೀತಿ ನೀವು ಫಲಾನುಭವಿ ಪಡಿಬಹುದು ಅನ್ನೋದು ನೋಡೋಣ. ಗೃಹಲಕ್ಷ್ಮಿ ಯೋಜನೆಗೆ ಹೊಸದಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಮತ್ತು ಅರ್ಜಿ ತಿದ್ದುಪಡಿಯನ್ನು ಈ ಹಿಂದೆ ತಾತ್ಕಾಲಿಕವಾಗಿ ನಿಮಗೇನು ಮಾಡಿತ್ತು, ಸ್ಥಗಿತಗೊಳ್ಳಲಾಗಿತ್ತು. ಆದರೆ ಈಗ ಪುನಃ ಸಂಬಂಧಪಟ್ಟ ಇಲಾಖೆಯಿಂದ ಆ ಹೊಸ ಅರ್ಜಿ ಸಲ್ಲಿಸಲಿಕ್ಕೆ ಮತ್ತು ಅರ್ಜಿಯ ತಾಂತ್ರಿಕ ಸಮಸ್ಯೆಯನ್ನು ಸರಿಪಡಿಸಲಿಕ್ಕೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರಗಳಲ್ಲಿ ಅವಕಾಶ ನೀಡಲಾಗಿದೆ. ಯಾವುದು ಹೇಳ್ರಿ? ಗ್ರಾಮ ಒನ್ ಕೇಂದ್ರ, ನಿಮ್ಮ ಹತ್ತಿರ ಇರುವಂಥ ಗ್ರಾಮ ಒನ್ ಕೇಂದ್ರಗಳಲ್ಲಿ ಅವಕಾಶ ನೀಡಲಾಗಿದೆ. ಈ ಒಂದು ಕೇಂದ್ರಕ್ಕೆ ಹೋಗಿ ನಿಮ್ಮ ಒಂದು ಹೊಸ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ ಆ ಒಂದು ತಿದ್ದುಪಡಿಯನ್ನು ಕೂಡ ಇಲ್ಲಿ ಮಾಡಬಹುದು. ಮೇನ್ ಇಂಪಾರ್ಟೆಂಟ್ ಇದು, ಯಾಕಂದರೆ ಗ್ರಾಮ ಒನ್ ಕೇಂದ್ರಕ್ಕೆ ಹೋಗಬೇಕು. ರೇಷನ್ ಕಾರ್ಡ್ನಲ್ಲಿ ಕುಟುಂಬದ ಮುಖ್ಯಸ್ಥರ ಹೆಸರು ಬದಲಾವಣೆ, ಏನೆಲ್ಲ ನೀವು ಬದಲಾವಣೆ ಮಾಡಬಹುದು ಅಂದರೆ ಕುಟುಂಬದ ಮುಖ್ಯಸ್ಥರ ಹೆಸರು ಬದಲಾವಣೆ ಮಾಡಬಹುದು ಮತ್ತು ಹೊಸ ರೇಷನ್ ಕಾರ್ಡ್ ಪಡೆದವರು ಇದೇ ರೀತಿ ಹಲವು ತಾಂತ್ರಿಕ ಸಮಸ್ಯೆಗಳಿಂದ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯವಾಗದೆ ಇರುವವರಿಗೆ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಏನು ಮಾಡ್ಬೋದು, ಹೊಸ ಅರ್ಜಿ ಸಲ್ಲಿಸ್ಬೋದು. ಅದು ಗ್ರಾಮ ಒನ್ ಕೇಂದ್ರದಲ್ಲಿ ಮಾತ್ರ. ಈಗಾಗಲೇ ಅರ್ಜಿ ಸಲ್ಲಿಸಿ ಈ KYC bank ಖಾತೆಗೆ ಆಧಾರ್ ಲಿಂಕ್ ಆಗದೇ ಇರುವ ಕಾರಣ ಪ್ರತಿ ತಿಂಗಳು ಏನು ಮಾಡಿದ್ದಾರೆ, ರೂಪಾಯಿ 2000 ಆರ್ಥಿಕ ನೆರವು ಪಡೆದುಕೊಳ್ಳಲು ವಂಚಿತರಾದವರು ತಮ್ಮ ಅರ್ಜಿಯನ್ನು ಇಲ್ಲಿ ಏನು ಮಾಡ್ಬೋದು, ಸರಿಪಡಿಸಿಕೊಳ್ಬಹುದು. ಎಲ್ಲಿ? ಗ್ರಾಮ ಒನ್ ಕೇಂದ್ರದಲ್ಲಿ. ಹಾಗಾದರೆ ನಿಮ್ಮ ಒಂದು 2000 ರೂಪಾಯಿ ಖಾತೆಯನ್ನು ಸರಿಪಡಿಸ್ಕೊಳ್ಬೇಕು ಅಂದರೆ ಯಾವ್ಯಾವ ದಾಖಲೆಗಳು ಬೇಕು ಅನ್ನೋದು ನೋಡೋಣ. ಬೇಕಾಗುವ ದಾಖಲೆಗಳು: ಒಂದು ರೇಷನ್ ಕಾರ್ಡ್ ಪ್ರತಿ ತೊಗೊಂಡೋಗಿ ಜೆರಾಕ್ಸ್, ನೆಕ್ಸ್ಟು ಕುಟುಂಬದ ಯಜಮಾನಿ ಆಧಾರ್ ಕಾರ್ಡ್ ಮೇನ್ ಇಂಪಾರ್ಟೆಂಟ್ ಇದು ಬೇಕು. ಯಜಮಾನಿ ಪತಿ ಆಧಾರ್ ಕಾರ್ಡ್ ಕೂಡ ಇರಬೇಕು, ಗಂಡ ಹೆಂಡತಿ ಆಧಾರ್ ಕಾರ್ಡ್ ಬೇಕು. ಆಧಾರ್ ಲಿಂಕ್ ಮೊಬೈಲ್ ನಂಬರ್ ಇರಬೇಕು, ನಿಮ್ಮ ಆಧಾರ್ ನಂಬರ್ದಲ್ಲಿ ಆಧಾರ್ ಕಾರ್ಡ್ದಲ್ಲಿರುವಂಥ ಮೊಬೈಲ್ ನಂಬರ್ ಬೇಕಾಗುತ್ತೆ. ನೆಕ್ಸ್ಟು ಅರ್ಜಿ ಸಲ್ಲಿಸಲಿಕ್ಕೆ ಯಾರೆಲ್ಲ ಅರ್ಹರು ಅಂದರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವಿತರಿಸುವ ಅಂತ್ಯೋದಯ, APL ಮತ್ತು BPL ಪಡಿತರ ಚೀಟಿಗಳಲ್ಲಿ ಕುಟುಂಬದ ಯಜಮಾನಿ ಎಂದು ನಮೂದಿಸಿರುವ ಮಹಿಳೆ ಯೋಜನೆಯ ಅರ್ಹ ಫಲಾನುಭವಿ ಆಗಿರ್ತಾರೆ. ಯಾರು ಆ ಕಾರ್ಡಿನ ಒಂದು ಮುಖ್ಯಸ್ಥಳಾಗಿರ್ತಾರೆ, ಯಜಮಾನಿ ಆಗಿರ್ತಾರೆ, ಅವರಿಗೆ ಮಾತ್ರ ಈ ಒಂದು ಹಣ ಬರುತ್ತೆ. ನೆನ್ಪಿಟ್ಕೊಳ್ರಿ. ಇದು ತುಂಬ ಯೂಸ್ ಆದಂಥ ವಿಡಿಯೋ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಪಾಪ ಎಲ್ಲರಿಗೂ ಕೂಡ 2000 ರೂಪಾಯಿ ಬರಲಿ ಅನ್ನೋ ಕಾರಣದಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ. ಒಂದೇ ಕುಟುಂಬದಲ್ಲಿ ಒಂದಕ್ಕಿಂತ ಹೆಚ್ಚು ಮಹಿಳೆಯರಿದ್ದರೆ ಒಂದು ಮಹಿಳೆಗೆ ಮಾತ್ರ ಈ ಯೋಜನೆ ಲಭಿಸ್ತದೆ, ನೆನ್ಪಿಟ್ಕೊಳ್ಳಿ. ಎರಡು ಯಜಮಾನಿಗೆ ಎರಡು ದುಡ್ಡು ಬರೋದಿಲ್ಲ, ಒಂದೇ ಯಜಮಾನಿಗೆ ದುಡ್ಡು ಬರುತ್ತೆ. ಕುಟುಂಬದ ಯಜಮಾನಿ, ಯಜಮಾನಿಯ ಪತಿ ಆದಾಯ ತೆರಿಗೆ ಪಾವತಿಸಿರಬಾರ್ದು. ಯಾವುದೇ ಕಾರಣಕ್ಕೂ ಆದಾಯ ತೆರಿಗೆ ಪಾವತಿ ಮಾಡ್ತಾ ಇರಬಾರ್ದು. Okay, thank you friends, thank you. Okay.